ಕೃಷ್ಣ ವೀಣಾ ಸೇರಿಕೊಂಡು ಅವ್ರ ಮಗನ ಮದ್ವೆಯ ಮಾಡಲಂಕಿದ್ದ. ಮನೆ ಜನ ಊರ್ ಜನ ಎಲ್ಲ ಸೇರಿ ಮಾಡ ಕಾರ್ಯ ಎನ್ನತ್ರ ಒಂದ್ ಹಾಡ ಹಾಡಲ್ ಹೇಳಿದ್ದ, ಎನ್ನತ್ರ ಹಾಡೊಂದ ಹಾಡಲ್ ಹೇಳಿದ್ದ.
ಸಾನ್ವಿಕಾ.
ಹಲಸದ ಕೊಪ್ಪದ ಕೃಷ್ಣ ವೀಣಾ ಸೇರಿಕೊಂಡು ಅವ್ರ ಮಗನ ಮದ್ವೆ ಮಾಡಲ್ ಹಂಕಿದ್ದ. ಮನೆ ಜನ ಊರ್ ಜನ ಎಲ್ಲ ಸೇರಿ ಮಾಡ ಕಾರ್ಯ ಎನ್ನತ್ರ ಒಂದ್ ಹಾಡ ಹಾಡಲ್ ಹೇಳಿದ್ದ, ಎನ್ನತ್ರ ಹಾಡೊಂದ ಹಾಡಲ್ ಹೇಳಿದ್ದ. ಕಜ್ಜಾಯ ಭರ್ಜರಿ ಜಿಲೇಬಿ ಮಿರ್ಚಿ ಚಿತ್ರಾನ್ನ ಉಂಡು ತಿಂದು ಮಾಡಲ್ಲಂತೂ ಬಿಡಿಯ ಮಾಡ್ಕೆಲಡೆ, ನಿಂಗ ಉಂಡು ತಿಂದು ಮಾಡಲ್ಲಂತೂ ಬಿಡಿಯ ಮಾಡ್ಕೆಲಡೆ. ಕೈ ತೊಳೆಯ ನೀರಿದ್ದು ಕೈ ಒರ್ಸಲ್ ಟವೆಲಿದ್ದು ದಯವಿಟ್ಟು ಸಾಲಲ್ಲೇ ಬಂದ್ಕೋಬುಡಿ, ನಿಂಗ ದಯವಿಟ್ಟು ಸಾಲಲ್ಲೇ ಬಂದ್ಕೋಬುಡಿ. ಹಲಸದ ಕೊಪ್ಪದ ಕೃಷ್ಣ ವೀಣಾ ಸೇರಿಕೊಂಡು ಅವ್ರ ಮಗನ ಮದ್ವೆಯ ಮಾಡಲಂಕಿದ್ದ. ಮನೆ ಜನ ಊರ್ ಜನ ಎಲ್ಲ ಸೇರಿ ಮಾಡ ಕಾರ್ಯ ಎನ್ನತ್ರ ಒಂದ್ ಹಾಡ ಹಾಡಲ್ ಹೇಳಿದ್ದ, ಎನ್ನತ್ರ ಹಾಡೊಂದ ಹಾಡಲ್ ಹೇಳಿದ್ದ. ಚಾ ತಿಂಡಿ ಕವಳ ಗಿವಳ ಚಾದ್ರ ಹಾಸಿಗೆ ವ್ಯವಸ್ಥೆ ಎಲ್ಲ ಬಾಳ ಚಂದ ಪಾಪ ಸುಮ್ನೆ ಹೇಳದಲ್ಲ, ನಾವು ಬಾಳ ಚಂದ ಪಾಪ ಸುಮ್ನೆ ಹೇಳದಲ್ಲ. ಜನಗಿನ ರಾಶಿಯಾಜ ಸಣ್ಣ ಪುಟ್ಟ ಲೋಪದೋಷ ಇದ್ರಂತೆ ಕ್ಷಮಿಸ್ಬೋಡಿ ನಿಂಗವೆಲ್ಲ, ಇದ್ರಂತೆ ಕ್ಷಮಿಸ್ಬೋಡಿ ನಿಂಗವೆಲ್ಲ. ಹಲಸದ ಕೊಪ್ಪದ ಕೃಷ್ಣ ವೀಣಾ ಸೇರಿಕೊಂಡು ಅವ್ರ ಮಗನ ಮದ್ವೆಯ ಮಾಡಲಂಕಿದ್ದ. ಮನೆ ಜನ ಊರ್ ಜನ ಎಲ್ಲ ಸೇರಿ ಮಾಡ ಕಾರ್ಯ ಎನ್ನತ್ರ ಒಂದ್ ಹಾಡ ಹಾಡಲ್ ಹೇಳಿದ್ದ, ಎನ್ನತ್ರ ಹಾಡೊಂದ ಹಾಡಲ್ ಹೇಳಿದ್ದ, ಎನ್ನತ್ರ ಹಾಡೊಂದ ಹಾಡಲ್ ಹೇಳಿದ್ದ.